ಹಲೋ, ಪ್ರಯತ್ನ ಎಜುಕೇಷನ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ನಾವು 6ನೇ ತರಗತಿಯ ಅಧ್ಯಾಯ 11 ಭೂಮಿಯ ಸ್ವರೂಪದ ಬಗ್ಗೆ ನಾವು ಅಧ್ಯಯನ ಮಾಡೋಣ. ಇಲ್ಲಿ ಪ್ರಮುಖವಾಗಿ ಭೂ ಸ್ವರೂಪಗಳು ಅಂತ ಬಂದಾಗ ಸುತ್ತಲೂ ಒಮ್ಮೆ ನೋಡಿದಾಗ ಭೂಮಿಯ ಮೇಲ್ಮೈ ಏಕ ಪ್ರಕಾರವಾಗಿ ಇಲ್ಲ ಎಂಬುದನ್ನು ನಾವು ತಿಳಿಯಬಹುದು. ಅಂದರೆ ನಾವು ಭೂಮಿಯ ಸುತ್ತಲೂ ನೋಡಿದಾಗ ಭೂಮಿಯು ಏಕ ಪ್ರಕಾರವಾಗಿ ಇಲ್ಲ ಎಂಬುದನ್ನು ನಾವು ತಿಳಿಯಬಹುದು. ಕೆಲವು ಸ್ಥಳಗಳಲ್ಲಿ ಭೂಮಿ ಎತ್ತರವಾಗಿರುತ್ತದೆ, ಇನ್ನು ಕೆಲವೆಡೆ ಭೂಮಿ ತಗ್ಗಾಗಿರುತ್ತದೆ. ಕೆಲವು ಪ್ರದೇಶಗಳು ಸಂಪೂರ್ಣ ಸಮತಟ್ಟಾಗಿದ್ದರೆ ಇನ್ನು ಕೆಲವು ಬೆಟ್ಟಗುಡ್ಡಗಳಿಂದ ಕೂಡಿರುತ್ತದೆ. ಕೆಲವು ಭಾಗಗಳು ಬಹಳ ತಗ್ಗಾಗಿರುತ್ತವೆ. ಆದ್ದರಿಂದ ಅನೇಕ ಮೇಲ್ಮೈ ಲಕ್ಷಣಗಳನ್ನು ಭೂಮಿಯ ಮೇಲ್ಭಾಗದಲ್ಲಿ ನಾವು ಕಾಣಬಹುದು. ಯಾವಪ್ಪ ಭೂಮಿಯ ಮೇಲ್ಮೈ ಲಕ್ಷಣಗಳು? ಪರ್ವತ, ಬೆಟ್ಟ, ಕಣಿವೆ, ಮೈದಾನ, ಮರುಭೂಮಿ, ದ್ವೀಪ, ವಿವಿಧ ಮೇಲ್ಮೈ ಲಕ್ಷಣಗಳನ್ನು ಭೂ ಸ್ವರೂಪಗಳೆಂದು ಕರೆಯಲಾಗಿದೆ. ಹಾಗಾದರೆ ಭೂ ಸ್ವರೂಪದ ವಿಧಗಳು ಯಾವ್ಯಾವು? ಭೂ ಸ್ವರೂಪದ ವಿಧಗಳು. ಭೂಮಿಯ ಭೂಸ್ವರೂಪಗಳನ್ನು ಮೂರು ಪ್ರಕಾರಗಳಾಗಿ ವಿಂಗಡಣೆ ಮಾಡುತ್ತೇವೆ ನಾವು. ಭೂಮಿಯ ಭೂಸ್ವರೂಪಗಳನ್ನು ಮೂರು ಪ್ರಕಾರಗಳಾಗಿ ವಿಂಗಡಣೆ ಮಾಡುತ್ತೇವೆ. ಒಂದು ಪರ್ವತಗಳು, ಪ್ರಸ್ಥಭೂಮಿಗಳು, ಮೈದಾನಗಳು. ಪರ್ವತಗಳು, ಪ್ರಸ್ಥಭೂಮಿಗಳು, ಮೈದಾನಗಳು. ಮೊದಲನೇದಾಗಿ ಪರ್ವತಗಳು. ಭೂಮಿಯ ಭೂಸ್ವರೂಪಗಳನ್ನು ಮೂರು ವಿಧಗಳಾಗಿ ವಿಂಗಡಣೆ ಮಾಡುತ್ತೇವೆ. ಮೊದಲನೇದು ಪರ್ವತಗಳು, ಎರಡನೇದು ಪ್ರಸ್ಥಭೂಮಿಗಳು, ಮೂರನೇದು ಮೈದಾನಗಳು. ಈ ಪರ್ವತಗಳಿಗೆ ಬರೋದಾದರೆ ಪರ್ವತಗಳು ಅತ್ಯಂತ ಪ್ರಮುಖ ಹಾಗೂ ಸ್ಫೂರ್ತಿದಾಯಕ ಭೂಸ್ವರೂಪಗಳಾಗಿದೆ. ಈ ಪರ್ವತಗಳು ಪೃಥ್ವಿಯ ಮೇಲ್ಮೈಯಲ್ಲಿ ಸುತ್ತಲಿನ ಪ್ರದೇಶಗಳಿಗಿಂತ ಎತ್ತರವುಳ್ಳ ಹಾಗೂ ಮೇಲಕ್ಕೆತ್ತಲ್ಪಟ್ಟ ಭೂಭಾಗಗಳಾಗಿರುತ್ತವೆ. ಪರ್ವತಗಳು ಪೃಥ್ವಿಯ ಮೇಲ್ಮೈ ಭಾಗದಲ್ಲಿ, ಭೂಮಿಯ ಮೇಲ್ಮೈ ಭಾಗದಲ್ಲಿ ಸುತ್ತಲಿನ ಪ್ರದೇಶಗಳಿಗಿಂತ ಎತ್ತರವುಳ್ಳ ಹಾಗೂ ಮೇಲಕ್ಕೆತ್ತಲ್ಪಟ್ಟ ಭೂಭಾಗಗಳಾಗಿರುತ್ತವೆ. ಇವು ಕಡಿದಾಗಿ ಇಳಿಜಾರುಗಳನ್ನು ಹೊಂದಿರುತ್ತವೆ. ಪರ್ವತಗಳು ಕಡಿದಾಗಿ ಇಳಿಜಾರುಗಳನ್ನು ಹೊಂದಿರುತ್ತವೆ. ಶಿಖರಗಳನ್ನು ಹೊಂದಿದ್ದು ಸಮುದ್ರ ಮಟ್ಟದಿಂದ 1000 ಮೀಟರ್ಗಳಿಗೂ ಎತ್ತರವಾಗಿರುತ್ತವೆ. ಇವು ಕಡಿದಾದ ಇಳಿಜಾರುಗಳನ್ನು ಹೊಂದಿರುತ್ತಾ, ಶಿಖರಗಳನ್ನು ಹೊಂದಿರುತ್ತಾ, ಸಮುದ್ರ ಮಟ್ಟದಿಂದ ಸಾವಿರಾರು ಮೀಟರ್ಗಳಿಗೂ ಎತ್ತರವಾದವುಗಳಾಗಿರುತ್ತವೆ. ಇವು ಎತ್ತರವುಳ್ಳ ಹಾಗೂ ಮೇಲಕ್ಕೆತ್ತಲ್ಪಟ್ಟ ಭೂಭಾಗಗಳಾಗಿರುತ್ತವೆ. ಪರ್ವತದ ಅತ್ಯಂತ ಎತ್ತರವುಳ್ಳ ತುದಿಗೆ ನಾವೇನೆಂದು ಕರೆಯುತ್ತೇವೆ ಅಂದರೆ ಶಿಖರ ಎಂದು ಕರೆಯುತ್ತೇವೆ. ಪರ್ವತದ ಅತ್ಯಂತ ಎತ್ತರದ ತುದಿಗೆ ನಾವೇನೆಂದು ಕರಿತೀವಿ? ಶಿಖರ ಎಂದು ಕರೆಯುತ್ತೇವೆ. ಪರ್ವತ ಅತ್ಯಂತ ಮೇಲ್ಭಾಗಕ್ಕೆ ನಾವು ಶಿಖರ ಎಂದು ಕರೆಯುತ್ತೇವೆ. ಇಲ್ಲಿ ನೋಡಿ ಕೊಟ್ಟಿದ್ದಾರೆ, ಶಿಖರ ಎಂದು ಕರೆಯುತ್ತೇವೆ.
ಇನ್ನು ಬೆಟ್ಟವು ಸಹ ಭೂಮಿಯ ಒಂದು ನೈಸರ್ಗಿಕ ಎತ್ತರವುಳ್ಳ ಭಾಗ. ಪರ್ವತ ಒಂದು, ಆದರೆ ಪರ್ವತದಷ್ಟೊಂದಷ್ಟು ಎತ್ತರವುಳ್ಳದಲ್ಲ. ನೋಡಿ, ಬೆಟ್ಟ ಭೂಮಿಯ ಒಂದು ನೈಸರ್ಗಿಕ ಎತ್ತರವುಳ್ಳ ಭಾಗ, ಆದರೆ ಪರ್ವತದಷ್ಟು ಎತ್ತರವುಳ್ಳ ಭಾಗವಲ್ಲ. ಬೆಟ್ಟಗಳು ಸಾಮಾನ್ಯವಾಗಿ 600 ಮೀಟರ್ಗಳು ಎತ್ತರವುಳ್ಳವುಗಳಾಗಿರ್ತವೆ ಬೆಟ್ಟಗಳು. ಆದರೆ ಇಳಿಜಾರುಗಳು ಅಷ್ಟೊಂದು ಕಡಿದಾಗಿರಲ್ಲ. ಆದರೆ ಪರ್ವತಗಳಲ್ಲಿ ಕಡಿದಾದ ಇಳಿಜಾರುಗಳನ್ನು ಹೊಂದಿರುತ್ತೆ, ಬೆಟ್ಟಗಳಲ್ಲಿ ಕಡಿದಾದ ಇಳಿಜಾರುಗಳನ್ನು ಹೊಂದಿರಲ್ಲ. ಶಿಖರಗಳನ್ನುಳ್ಳ ಅಥವಾ ಇಲ್ಲದ ಪರ್ವತಗಳ ಸಾಲನ್ನು ಪರ್ವತ ಸರಣಿಗಳು ಎಂದು ಕರೆಯುತ್ತೇವೆ. ಶಿಖರಗಳನ್ನುಳ್ಳ ಅಥವಾ ಇಲ್ಲದ ಪರ್ವತಗಳ ಸಾಲನ್ನು ನಾವೇನೆಂದು ಕರೆಯುತ್ತೇವೆ? ಪರ್ವತ ಸರಣಿ ಎಂದು ಕರೆಯುತ್ತೇವೆ. ಪ್ರಶ್ನೆ ಬರಬಹುದು ನೋಡಿ, ಇದು ಪರ್ವತ ಸರಣಿ ಅಂತೇಳಿ. ಅಂತಹ ಪರ್ವತ ಸರಣಿಗಳು ಯಾವ್ಯಾವಪ್ಪ? ಹಿಮಾಲಯ, ಇದು ಏಷ್ಯಾ ಖಂಡದಲ್ಲಿ ಕಂಡುಬರುತ್ತೆ. ಆಲ್ಪ್ಸ್, ಇದು ಯುರೋಪ್ ಖಂಡದಲ್ಲಿ ಕಂಡುಬರುತ್ತೆ. ಆಂಡೀಸ್, ಇದು ದಕ್ಷಿಣ ಅಮೆರಿಕದಲ್ಲಿ ಕಂಡುಬರುತ್ತೆ. ರಾಕಿ, ಇದು ಉತ್ತರ ಅಮೆರಿಕದಲ್ಲಿ ಕಂಡುಬರುತ್ತೆ. ನೋಡಿ, ಪ್ರಮುಖವಾದ ಪ್ರಶ್ನೆ. ಶಿಖರಗಳನ್ನುಳ್ಳ ಅಥವಾ ಇಲ್ಲದ ಪರ್ವತಗಳ ಸಾಲನ್ನು ಪರ್ವತ ಸರಣಿ ಎಂದು ಕರೆಯುತ್ತೇವೆ. ಹಿಮಾಲಯ ಇದು ಏಷ್ಯಾ ಖಂಡದಲ್ಲಿ ಕಂಡುಬರುತ್ತೆ, ಆಲ್ಪ್ಸ್ ಯುರೋಪ್ ಖಂಡದಲ್ಲಿ ಕಂಡುಬರುತ್ತೆ, ಆಂಡೀಸ್ ದಕ್ಷಿಣ ಅಮೆರಿಕ ಖಂಡದಲ್ಲಿ ಕಂಡುಬರುತ್ತೆ, ರಾಕಿ ಉತ್ತರ ಅಮೆರಿಕ ಖಂಡದಲ್ಲಿ ಕಂಡು ಬರುತ್ತೆ. ಇಷ್ಟು ನಮ್ಗೆ ಗೊತ್ತಿರಬೇಕು. ಇದು ನೋಡ್ಬೋದು ನೀವು ಚಿತ್ರದಲ್ಲಿ ಗಮನಿಸ್ಬೋದು. ಜ್ವಾಲಾಮುಖಿಗೆ ಪರ್ವತಗಳು, ಪ್ರಸ್ಥಭೂಮಿಗಳು, ಮೈದಾನ ಪ್ರದೇಶಗಳು, ಸರೋವರಗಳು, ದ್ವೀಪಗಳು. ಜೂಮ್ ಮಾಡ್ಕೊಂಡು ನೋಡ್ಬೋದು ನೀವು ಚಿತ್ರದಲ್ಲಿ. ಈಗಾಗಲೇ ನಾನು ಭೂ ಸ್ವರೂಪಗಳ ವಿಧಗಳು ಹೇಳಿದೆ: ಪರ್ವತಗಳು, ಪ್ರಸ್ಥಭೂಮಿಗಳು, ಮೈದಾನಗಳು. ಈಗ ಮೊದಲನೇ ಭಾಗ ಯಾವುದಪ್ಪ ಅಂತಂದ್ರೆ ಪರ್ವತಗಳ ವಿಧಗಳು. ಪರ್ವತಗಳ ವಿಧಗಳು. ಪರ್ವತಗಳು ಸಾಮಾನ್ಯವಾಗಿ ಶಿಲಾಸ್ತರಗಳ ಮಡಿಕೆ ಮತ್ತು ಜ್ವಾಲಾಮುಖಿಗಳಂತಹ ಆಂತರಿಕ ಶಕ್ತಿಗಳಿಂದ ನಿರ್ಮಾಣವಾಗುತ್ತವೆ. ಪರ್ವತಗಳು ಸಾಮಾನ್ಯವಾಗಿ ಶಿಲಾಸ್ತರಗಳ ಮಡಿಕೆ ಮತ್ತು ಜ್ವಾಲಾಮುಖಿಗಳಂತಹ ಆಂತರಿಕ ಶಕ್ತಿಗಳಿಂದ ನಿರ್ಮಾಣವಾಗುತ್ತವೆ. ಇವು ಸಾಮಾನ್ಯವಾಗಿ ಕಠಿಣ ರಚಿತವಾದವು. ಪರ್ವತಗಳು ಪುರಾತನ ಮತ್ತು ಅಥವಾ ಇತ್ತೀಚೆಗೆ ನಿರ್ಮಾಣಗೊಂಡವುಗಳಾಗಿರ್ತವೆ. ಪರ್ವತಗಳು ಪುರಾತನ ಮತ್ತು ಇತ್ತೀಚೆಗೆ ನಿರ್ಮಾಣಗೊಂಡವುಗಳಾಗಿರ್ತವೆ ಪರ್ವತಗಳು. ಹಿಮಾಲಯವು ಆಲ್ಪ್ಸ್ ಪರ್ವತಗಳು ಇತ್ತೀಚೆಗೆ ಪರ್ವತಗಳಾಗಿರ್ತವೆ. ಆದರೆ ಅಪಲೇಸಿಯನ್ ಒಂದು ಉತ್ತರ ಅಮೆರಿಕ ಹಾಗೂ ಅರಾವಳಿ ಸರಣಿಗಳು ಪುರಾತನ ಕಾಲದ ಪರ್ವತಗಳಾಗಿರುತ್ತವೆ. ಗೊತ್ತಿರ್ಬೇಕು ನಮಗಿದು. ಅತ್ಯಂತ ಎತ್ತರವುಳ್ಳ ಹಾಗೂ ಪರ್ವತಗಳ ಅತಿ ಎತ್ತರದ ಭಾಗಗಳು ಹಿಮದಿಂದ ಆವೃತವಾಗಿರುತ್ತವೆ. ಅತ್ಯಂತ ಎತ್ತರವುಳ್ಳ ಪರ್ವತಗಳ ಅತಿ ಎತ್ತರದ ಭಾಗಗಳು ಹಿಮದಿಂದ ಆವೃತವಾಗಿರ್ತವೆ. ಇದು ನಮ್ಗೆ ಗೊತ್ತಿರಬೇಕು. ನಾವು ಇದರ ಒಂದು ನಿರ್ಮಾಣದ ಆಧಾರದ ಮೇಲೆ ಮೂರು ವಿಧಗಳಾಗಿ ವಿಂಗಡಣೆ ಮಾಡುತ್ತೇವೆ. ನಾವು ಪರ್ವತಗಳನ್ನು ಎಷ್ಟು ವಿಧಗಳಾಗಿ ವಿಂಗಡಣೆ ಮಾಡುತ್ತೇವೆ? ಮೂರು ವಿಧಗಳಾಗಿ ವಿಂಗಡಣೆ ಮಾಡುತ್ತೇವೆ.
ಪರ್ವತಗಳ ಡೆಫಿನೇಷನ್ ಇಷ್ಟೇ. ಪರ್ವತಗಳು ಅತ್ಯಂತ ಪ್ರಮುಖ ಹಾಗೂ ಸ್ಫೂರ್ತಿದಾಯಕ ಭೂಸ್ವರೂಪಗಳು. ಇವು ಪೃಥ್ವಿಯ ಮೇಲ್ಮೈಯಲ್ಲಿ ಸುತ್ತಲಿನ ಪ್ರದೇಶಗಳಿಗಿಂತ ಎತ್ತರವನ್ನು ಹೊಂದಿರುತ್ತವ, ಮೇಲಕ್ಕೆತ್ತಲ್ಪಟ್ಟ ಭೂಭಾಗಗಳನ್ನು ಹೊಂದಿರುತ್ತಾ, ಕಡಿದಾದ ಇಳಿಜಾರುಗಳನ್ನು ಹೊಂದಿರುತ್ತಾ, ಶಿಖರಗಳನ್ನು ಹೊಂದಿರುತ್ತಾ, ಸಮುದ್ರ ಮಟ್ಟದಿಂದ ಸಾವಿರಾರು ಮೀಟರ್ಗಳು ಎತ್ತರವಾಗಿರುತ್ತಾ. ಪರ್ವತದ ಅತ್ಯಂತ ಉತ್ತರದ ತುದಿಗೆ ಅಥವಾ ಎತ್ತರವುಳ್ಳ ತುದಿಗೆ ನಾವು ಶಿಖರ ಎಂದು ಕರೆಯುತ್ತೇವೆ. ಇದೇ ಪರ್ವತಗಳೆಲ್ಲ ಮೂರು ವಿಧಗಳಾಗಿ ಕಾಣುತ್ತೇವೆ ನಾವು: ಮಡಿಕೆ ಪರ್ವತಗಳು, ಖಂಡ ಪರ್ವತಗಳು ಮತ್ತು ಜ್ವಾಲಾಮುಖಿ ಪರ್ವತಗಳು. ಮಡಿಕೆ ಪರ್ವತಗಳು, ಖಂಡ ಪರ್ವತಗಳು ಮತ್ತು ಜ್ವಾಲಾಮುಖಿ ಪರ್ವತಗಳನ್ನು ನಾವಿಲ್ಲಿ ಕಾಣುತ್ತೇವೆ. ಇನ್ನು ಮಡಿಕೆ ಪರ್ವತಗಳು, ಇವು ಶಿಲಾಸ್ತರಗಳು ಮತ್ತು ಮುಂದೂಡಿಕೊಳ್ಳುವುದರಿಂದ ನಿರ್ಮಾಣವಾಗುವವು. ಇವು ಅತಿ ಎತ್ತರವುಳ್ಳ ಪರ್ವತಗಳಾಗಿರ್ತವೆ. ನೋಡಿ, ಪರ್ವತ ವಿಧಗಳಲ್ಲಿ ಮೂರು ವಿಧಗಳನ್ನು ತಿಳಿದ್ವಿ. ಇದರಲ್ಲಿ ಅತಿ ಎತ್ತರದುಳ್ಳ ಪರ್ವತಗಳು ಯಾವಪ್ಪ ಅಂತಂದರೆ ಮಡಿಕೆ ಪರ್ವತಗಳಾಗಿರುತ್ತವೆ. ಇವು ಶಿಲಾಸ್ತರಗಳು ಮುದುಡಿಕೊಳ್ಳುವುದರಿಂದ ನಿರ್ಮಾಣವಾಗುತ್ತವೆ. ಉದಾಹರಣೆ ಹಿಮಾಲಯ ಮತ್ತು ಆಲ್ಪ್ಸ್ ಪರ್ವತ. ಹಿಮಾಲಯ ಪರ್ವತಗಳು ಮತ್ತು ಆಲ್ಪ್ಸ್ ಪರ್ವತಗಳು ಪ್ರಶ್ನೆ ಕೇಳಬಹುದು. ಇವು ಮಡಿಕೆ ಪರ್ವತಗಳಾಗಿವೆ. ಯಾವ್ಯಾವು? ಹಿಮಾಲಯ ಮತ್ತು ಆಲ್ಪ್ಸ್. ಎರಡನೇದಾಗಿ ಖಂಡ ಪರ್ವತಗಳು. ಎರಡು ಸಮಾನಾಂತರ ಶಿಲಾ ಸ್ತರಭಂಗಗಳ ನಡುವಣ ಭಾಗವು ಮೇಲಕ್ಕೆತ್ತಲ್ಪಡುವುದರಿಂದ ನಿರ್ಮಾಣವಾಗುತ್ತವೆ. ಎರಡು ಸಮಾನಾಂತರ ಶಿಲಾ ಸ್ತರ ಭಂಗಗಳ ನಡುವಣ ಭಾಗವು ಮೇಲಕ್ಕೆತ್ತಲ್ಪಡುವುದರಿಂದ ನಿರ್ಮಾಣವಾಗುತ್ತವೆ. ಇವು ಯಾವುವು? ಖಂಡ ಪರ್ವತಗಳು. ಇವುಗಳು ಅತಿ ಎತ್ತರವಾಗಿಲ್ಲ. ಉದಾಹರಣೆ ಸಿಯೆರಾ ನಿವೇಡ ಉತ್ತರ ಅಮೆರಿಕದಲ್ಲಿ ಕಂಡುಬರುತ್ತೆ. ವಾಸೆಸ್ ಯುರೋಪ್ ಖಂಡದಲ್ಲಿ ಕಂಡುಬರುತ್ತೆ. ಸಿಯೆರಾ ನಿವೇಡ್ ಮತ್ತು ವಾಸೆಸ್ ಅನ್ನೋದು ಯುರೋಪ್ ಖಂಡದಲ್ಲಿ ಕಂಡುಬಂದರೆ ಸಿಯೆರಾ ನಿವೇಡ ಉತ್ತರ ಅಮೆರಿಕ ಖಂಡದಲ್ಲಿ ಕಂಡುಬರುತ್ತೆ. ಇವುಗಳು ಖಂಡ ಪರ್ವತಗಳಾಗಿರುತ್ತವೆ. ಖಂಡ ಪರ್ವತಗಳು ಅಂದರೆ ಸಮಾನಾಂತರ ಶಿಲಾಸ್ತರ ಭಂಗಗಳ ನಡುವಣ ಭಾಗವು ಮೇಲಕ್ಕೆತ್ತಲ್ಪಡುವುದರಿಂದ ನಿರ್ಮಾಣವಾಗುತ್ತವೆ. ಇನ್ನು ಜ್ವಾಲಾಮುಖಿ ಪರ್ವತಗಳು, ಮೂರನೇದಾಗಿ ಜ್ವಾಲಾಮುಖಿ ಪರ್ವತಗಳು. ಇವು ಜ್ವಾಲಾಮುಖಿ ಸ್ಫೋಟಿತ ವಸ್ತುಗಳು ರಾಶಿಗೊಂಡ ನಿರ್ಮಾಣವಾಗುತ್ತವೆ. ಇವು ಜ್ವಾಲಾಮುಖಿ ಸ್ಫೋಟಿತ ವಸ್ತುಗಳ ರಾಶಿಗೊಂಡು ನಿರ್ಮಾಣವಾಗುತ್ತವೆ. ಇವುಗಳ ಸ್ಥಳ ವಿಸ್ತಾರವಾಗಿದ್ದು ಎತ್ತರವಾಗಿದ್ದು ಶಂಖಾಕೃತಿಯ ಶಿಖರಗಳನ್ನು ಒಳಗೊಂಡಿರುತ್ತದೆ. ಇವು ನೋಡೋದಕ್ಕೆ ಶಂಖಾಕೃತಿಯ ಶಿಖರಗಳನ್ನು ಒಳಗೊಂಡಿದೆ. ಉದಾಹರಣೆ ಜಪಾನಿನ ಫ್ಯೂಜಿಯಾಮ ಮತ್ತು ತಾಂಜಾನಿಯಾದ ಕಿಲಿಮಾಂಜರೋ. ಪ್ರಶ್ನೆ ಕೇಳಬಹುದು, ಜಪಾನಿನ ಫ್ಯೂಜಿಯಾಮ ಮತ್ತು ತಾಂಜಾನಿಯಾದ ಕಿಲಿಮಂಜಾರೋ ಎಂತಹ ಪರ್ವತಗಳು ಅಂದರೆ ಜ್ವಾಲಾಮುಖಿ ಪರ್ವತಗಳಾಗಿರುತ್ತವೆ. ಹಿಮಾಲಯ ಮತ್ತು ಆಲ್ಪ್ಸ್ ಇವು ಮಡಿಕೆ ಪರ್ವತಗಳಾಗಿರುತ್ತವೆ. ಹಿಮಾಲಯ ಮತ್ತು ಆಲ್ಪ್ಸ್ ಇವು ಮಡಿಕೆ ಪರ್ವತಗಳು ಆಗಿರುತ್ತವೆ. ಅದೇ ರೀತಿಯಾಗಿ ಪರ್ವತಗಳ ಪ್ರಾಮುಖ್ಯತೆ, ಪರ್ವತಗಳ ಖಂಡಾಂತರ ಪರ್ವತಗಳಲ್ಲಿ ಸಿಯೆರಾ ನಿವೇಡಾ ಮತ್ತು ಉತ್ತರ ಅಮೆರಿಕದಲ್ಲಿ ಕಂಡುಬರುತ್ತೆ, ವಾಸೆಸ್ ಯುರೋಪ್ನಲ್ಲಿ ಕಂಡುಬರುತ್ತೆ. ಇವು ಖಂಡ ಪರ್ವತಗಳಾಗಿರುತ್ತವೆ. ಇನ್ನು ಪರ್ವತಗಳ ಪ್ರಾಮುಖ್ಯತೆಗೆ ಬರೋದಾದರೆ ಪರ್ವತಗಳು ಹಲವು ಮಹತ್ವವುಳ್ಳವಾಗಿರುತ್ತವೆ. ಇವು ಎರಡು ದೇಶಗಳ ನಡುವಣ ಸ್ವಾಭಾವಿಕ ಗಡಿಯನ್ನು ನಿರ್ಮಿಸುತ್ತವೆ. ಅಂದರೆ ಸ್ವಾಭಾವಿಕ ನೈಸರ್ಗಿಕವಾಗಿ ಪರ್ವತಗಳು ನೈಸರ್ಗಿಕ ಸಂಪನ್ಮೂಲಗಳ ಉಗ್ರಾಣವಾಗಿದೆ. ನಾವು ಯಾವುದೇ ನಿರ್ಮಿತವಾದದ್ದಲ್ಲ ಇದು. ಪರ್ವತಗಳು ನೈಸರ್ಗಿಕವಾಗಿ ಉದ್ಭವಗೊಂಡವು. ಇವು ನೈಸರ್ಗಿಕ ಸಂಪನ್ಮೂಲಗಳ ಉಗ್ರಾಣಗಳಾಗಿರುತ್ತವೆ. ಜಲವಿದ್ಯುತ್ ಶಕ್ತಿ ತಯಾರಿಕೆಗೆ ನೀರನ್ನು ಪೂರೈಸುತ್ತವೆ. ಜಲವಿದ್ಯುತ್ ಶಕ್ತಿ ತಯಾರಿಕೆಗೆ ನೀರನ್ನು ಪೂರೈಸುತ್ತವೆ ಪರ್ವತಗಳು. ಇನ್ನು ನದಿಗಳ ಉಗಮ ಸ್ಥಾನಗಳಾಗಿವೆ ಪರ್ವತಗಳು. ವಾಯುಗುಣದ ಮೇಲೆ ಉತ್ತಮ ಪರಿಣಾಮ ಬೀರುತ್ತವೆ. ರಮಣೀಯವಾದ ದೃಶ್ಯಗಳನ್ನು ಹೊಂದಿದ್ದು ಇವು ಪರ್ವತಾಸೀನ ತಾಣಗಳಾಗಿವೆ, ಪ್ರವಾಸಿ ತಾಣಗಳಾಗಿವೆ. ರಮಣೀಯವಾದ ದೃಶ್ಯಗಳನ್ನು ಹೊಂದಿದ್ದಲ್ಲದೆ ಇವು ಪ್ರವಾಸಿ ತಾಣಗಳಾಗಿಯೂ ಕಂಡಿವೆ. ನೆಡುತೋಪು ಬೆಳೆ ಅಂದರೆ ಪ್ಲಾಂಟೇಶನ್ಗಳಿಗೆ ಪೂರಕವಾಗಿವೆ, ಪ್ಲಾಂಟೇಶನ್ಗಳಿಗೆ ಪೂರಕವಾಗಿರುತ್ತವೆ. ಇಷ್ಟು ನಾವು ಪರ್ವತಗಳ ಬಗ್ಗೆ ಅಧ್ಯಯನ ಮಾಡಿದ್ದೀವಿ. ಪರ್ವತಗಳಲ್ಲಿ ಮೂರು ಭಾಗಗಳು ಬರ್ತವೆ: ಮಡಿಕೆ ಪರ್ವತಗಳು, ಖಂಡ ಪರ್ವತಗಳು, ಜ್ವಾಲಾಮುಖಿ ಪರ್ವತಗಳು. ಶಿಲಾಸ್ತರಗಳು ಮುಂದೂಡಿಕೊಳ್ಳುವುದರಿಂದ ನಿರ್ಮಾಣವಾಗುವ ಪರ್ವತಗಳೇ ಮಡಿಕೆ ಪರ್ವತಗಳು, ಹಿಮಾಲಯ ಮತ್ತು ಆಲ್ಪ್ಸ್. ಎರಡು ಸಮಾನಾಂತರ ಶಿಲಾ ಸರಭಂಗಗಳ ನಡುವಣ ಭಾಗವು ಮೇಲಕ್ಕೆತ್ತಲ್ಪಡುವುದರಿಂದ ನಿರ್ಮಾಣವಾಗುವ ಪರ್ವತಗಳು ಖಂಡ ಪರ್ವತಗಳು. ಇದಕ್ಕೆ ಉದಾಹರಣೆ ಅಂದರೆ ಸಿಯೆರಾ ನಿವೇಡಾ ಉತ್ತರ ಅಮೆರಿಕ, ವಾಸೆಸ್ ಯುರೋಪ್. ಇನ್ನು ಜ್ವಾಲಾಮುಖಿ ಪರ್ವತಗಳು, ಇವು ಜ್ವಾಲಾಮುಖಿ ಸ್ಫೋಟಿತ ವಸ್ತುಗಳು ರಾಶಿಗೊಂಡು ನಿರ್ಮಾಣವಾಗುತ್ತವೆ. ಇವು ಶಂಖಾಕೃತಿಯ ಶಿಖರಗಳನ್ನು ಒಳಗೊಂಡಿರುತ್ತದೆ. ಉದಾಹರಣೆ ಜಪಾನಿನ ಫ್ಯೂಜಿಯಾಮ ಮತ್ತು ತಾಂಜೇನಿಯಾದ ಕಿಲಿಮಂಜಾರೋ. ಇನ್ನು ಪ್ರಸ್ಥಭೂಮಿಗಳಿಗೆ ಬರೋದಾದರೆ, ಪ್ರಸ್ಥಭೂಮಿಗಳು ಎರಡನೇದಾಗಿ ಪ್ರಸ್ಥಭೂಮಿಗಳು. ಇವು ಸಮತಟ್ಟಾದ ಮೇಲ್ಭಾಗ ಮತ್ತು ಕಡಿದಾದ ಬದಿಗಳಿಂದ ಕೂಡಿರುತ್ತದೆ. ಪ್ರಸ್ಥಭೂಮಿಗಳು ಸಮತಟ್ಟಾದ ಮೇಲ್ಭಾಗ ಹಾಗೂ ಕಡಿದಾದ ಬದಿಗಳಿಂದ ಕೂಡಿರುತ್ತೆ. ಇವುಗಳನ್ನು ಪೀಠಭೂಮಿಗಳೆಂದು ಕರೆಯುತ್ತಾರೆ. ನೋಡಿ, ಪ್ರಸ್ಥಭೂಮಿಗಳನ್ನು ಪೀಠಭೂಮಿಗಳೆಂದು ಕರೆಯುತ್ತಾರೆ. ಸಾಮಾನ್ಯವಾಗಿ ಪ್ರಸ್ಥಭೂಮಿಗಳು ಸುತ್ತಲಿನ ಪ್ರದೇಶಗಳಿಗಿಂತ ಒಮ್ಮೆಲೆ ಎತ್ತರವಾಗಿದ್ದು ಸಣ್ಣ ಪ್ರಮಾಣದ ಏರಿಳಿತಗಳನ್ನು ಹೊಂದಿರುತ್ತದೆ. ಸಾಮಾನ್ಯವಾಗಿ ಪ್ರಸ್ಥಭೂಮಿಗಳು ಸುತ್ತಲಿನ ಪ್ರದೇಶಗಳಿಗಿಂತ ಒಮ್ಮೆಲೆ ಎತ್ತರವಾಗಿರುತ್ತೆ. ಅದೇ ರೀತಿ ಸಣ್ಣ ಪ್ರಮಾಣದ ಏರಿಳಿತಗಳನ್ನು ಒಳಗೊಂಡಿರುತ್ತೆ. ಕೆಲವು ಪ್ರಸ್ಥಭೂಮಿಗಳು ವಿಶಾಲವಾಗಿವೆ. ನಮ್ಮ ಭಾರತದ ದಕ್ಕನ್ ಪ್ರಸ್ಥಭೂಮಿಯು ಅದಕ್ಕೊಂದು ಉದಾಹರಣೆ ಆಗಿದೆ. ಭಾರತದ ಪ್ರಸ್ಥಭೂಮಿ ಯಾವುದಪ್ಪ ಅಂದರೆ ದಕ್ಕನ್ ಪ್ರಸ್ಥಭೂಮಿ. ಇನ್ನು ಕೆಲವು ಪ್ರಸ್ಥಭೂಮಿಗಳು ಸಮುದ್ರ ಮಟ್ಟದಿಂದ ಅತಿ ಎತ್ತರದಲ್ಲಿರುತ್ತವೆ. ಉದಾಹರಣೆ ಟಿಬೆಟ್ನ ಪ್ರಸ್ಥಭೂಮಿ. ಇದು ಜಗತ್ತಿನಲ್ಲಿ ಅತಿ ಎತ್ತರದಲ್ಲಿರುವ ಪ್ರಸ್ಥಭೂಮಿಯಾಗಿದೆ. ನೋಡಿ, ಟಿಬೆಟ್ ಪ್ರಸ್ಥಭೂಮಿ ಜಗತ್ತಿನಲ್ಲಿ ಅತಿ ಎತ್ತರದ ಪರ್ವತ ಭೂಮಿ ಆಗಿದೆ. ಇದನ್ನು ಪ್ರಪಂಚದ ಮೇಲ್ಛಾವಣಿ ಅಂತಲೂ ಕರೆಯುತ್ತಾರೆ. ಪ್ರಪಂಚದ ಮೇಲ್ಛಾವಣಿ ಅಂತಲೂ ಕರೆಯುತ್ತಾರೆ. ಕೆಲವು ಪ್ರಸ್ಥಭೂಮಿಗಳು ತಗ್ಗು ಭಾಗದಲ್ಲಿವೆ. ಈ ಪ್ರಸ್ಥಭೂಮಿಗಳು ಕಠಿಣ ಶಿಲೆಗಳಿಂದ ಕೂಡಿವೆ. ಅಂತಹ ಶಿಲೆಗಳು ಸಮುದ್ರ ಖನಿಜಗಳಿಂದ ಕೂಡಿವೆ. ಕರ್ನಾಟಕದ ನೈಋತ್ಯ ಭಾಗವೆಂದು ಪ್ರಸ್ಥಭೂಮಿಯಾಗಿದೆ. ಇನ್ನು ನಾವು ಪ್ರಸ್ಥಭೂಮಿಯ ವಿಧಗಳು, ಪರ್ವತಗಳ ವಿಧಗಳು ಯಾವ ರೀತಿ ನೋಡಿದ್ದೀವಿ? ಮಡಿಕೆ ಪರ್ವತಗಳು, ಖಂಡಾಂತರ ಪರ್ವತಗಳು, ಜ್ವಾಲಾಮುಖಿ ಪರ್ವತಗಳಂತೇಳಿ. ಇನ್ನು ಪ್ರಸ್ಥಭೂಮಿಯ ವಿಧಗಳು, ಇಲ್ಲಿ ಸಹ ಪ್ರಸ್ಥಭೂಮಿಗಳನ್ನು ಮೂರು ಪ್ರಕಾರಗಳಾಗಿ ವಿಂಗಡಣೆ ಮಾಡಲಾಗಿದೆ. ಅಂದರೆ ಅಂತರ ಪರ್ವತ ಪ್ರಸ್ಥಭೂಮಿ, ಪರ್ವತ ಪ್ರಸ್ಥಭೂಮಿ, ಖಂಡಾಂತರ ಪ್ರಸ್ಥಭೂಮಿ. ಅಂತರ ಪರ್ವತ ಪ್ರಸ್ಥಭೂಮಿ, ಮಡಿಕೆ ಪ್ರಸ್ಥಭೂಮಿ ಮತ್ತು ಖಂಡಾಂತರ ಪ್ರಸ್ಥಭೂಮಿ. ಅಂತರ ಪರ್ವತ, ಮಡಿಕೆ ಪ್ರಸ್ಥಭೂಮಿ ಮತ್ತು ಖಂಡಾಂತರ ಪ್ರಸ್ಥಭೂಮಿಗಳಾಗಿ ನಾವಿಲ್ಲಿ ಕಾಣಬಹುದು.
ಇನ್ನು ಅಂತರ್ಪರ್ವತ ಪ್ರಸ್ಥಭೂಮಿಗಳು. ಅಂತರ್ಪರ್ವತ ಪ್ರಸ್ಥಭೂಮಿಗಳು ಸುತ್ತಲೂ ಪರ್ವತ ಸರಣಿಗಳಿಂದ ಸುತ್ತುವರಿದಿರುತ್ತವೆ. ಇವು ಸುತ್ತಲೂ ಪರ್ವತ ಸರಣಿಗಳಿಂದ ಸುತ್ತುವರಿಯಲ್ಪಟ್ಟಂತಹ ಪರ್ವತಗಳಿಗೆ ಅಂತರ್ಪರ್ವತ, ಇಲ್ಲಿ ಹೆಸರಲ್ಲೇ ಇದೆ. ಅಂದರೆ ಸುತ್ತಲೂ ಏನಾಗಿರಬೇಕು? ಪರ್ವತಗಳಿಂದ ಸುತ್ತುವರಿದಿರಬೇಕು. ಅಂತಹ ಒಂದು ಪ್ರಸ್ಥಭೂಮಿಗಳಿಗೆ ಅಂತರ್ಪರ್ವತ ಪ್ರಸ್ಥಭೂಮಿಗಳು ಅಂತ ಕರೀತೀವಿ. ಉದಾಹರಣೆ ಟಿಬೆಟ್ ಪ್ರಸ್ಥಭೂಮಿ ಏಷ್ಯಾ ಖಂಡದಲ್ಲಿ ಕಂಡುಬರುತ್ತೆ, ಬೊಲಿವಿಯಾ ಪ್ರಸ್ಥಭೂಮಿ ದಕ್ಷಿಣ ಅಮೆರಿಕದಲ್ಲಿ ಕಂಡುಬರುತ್ತೆ. ಗೊತ್ತಾಯ್ತಲ್ಲ? ಅಂತರ್ಪರ್ವತ ಪ್ರಸ್ಥಭೂಮಿ ಅಂದರೆ ಸುತ್ತಲೂ ಪರ್ವತ ಸರಣಿಗಳಿಂದ ಸುತ್ತುವರಿದಿರುವ ಪ್ರದೇಶ, ಇದು ಅಂತರ್ಪರ್ವತ ಪ್ರಸ್ಥಭೂಮಿ. ಉದಾಹರಣೆ ಟಿಬೆಟ್ ಪ್ರಸ್ಥಭೂಮಿ ಇದು ಏಷ್ಯಾ ಖಂಡದಲ್ಲಿ ಕಂಡುಬಂದರೆ, ಬೊಲಿವಿಯಾ ಪ್ರಸ್ಥಭೂಮಿ ದಕ್ಷಿಣ ಅಮೆರಿಕದಲ್ಲಿ ಕಂಡುಬರುತ್ತೆ. ಇನ್ನು ಪರ್ವತ ಪ್ರಸ್ಥಭೂಮಿ. ಪರ್ವತ ಪ್ರಸ್ಥಭೂಮಿ ಒಂದು ಕಡೆ ಪರ್ವತಗಳಿಂದಲೂ ಮತ್ತು ಇನ್ನೊಂದು ಕಡೆ ಮೈದಾನ ಸಾಗರಗಳಿಂದ ಸುತ್ತುವರಿದಿರುತ್ತದೆ. ಒಂದು ಕಡೆ ಪರ್ವತಗಳಿಂದಲೂ ಇನ್ನೊಂದು ಕಡೆ ಮೈದಾನ ಅಥವಾ ಸಾಗರಗಳಿಂದ ಸುತ್ತುವರಿದಿರುತ್ತೆ. ಇದಕ್ಕೆ ನಾವು ಪರ್ವತ ಪಾದ ಪ್ರಸ್ಥಭೂಮಿ ಅಂತಲೂ ಕರೆಯುತ್ತೇವೆ. ಪಟಗೋನಿಯ ಪ್ರಸ್ಥಭೂಮಿ ದಕ್ಷಿಣ, ಉದಾಹರಣೆ ಪಟಗೋನಿಯ ಪ್ರಸ್ಥಭೂಮಿ ದಕ್ಷಿಣ ಅಮೆರಿಕ. ಇದು ಪರ್ವತ ಪಾದ ಪ್ರಸ್ಥಭೂಮಿಗೆ ಉದಾಹರಣೆ ಆಗಿದೆ. ಅಂದರೆ ಪರ್ವತ ಪಾದ ಪ್ರಸ್ಥಭೂಮಿ ಅಂದರೆ ಒಂದು ಕಡೆ ಪರ್ವತಗಳಿರುತ್ತೆ, ಇನ್ನೊಂದು ಕಡೆ ಮೈದಾನ ಅಥವಾ ಸಾಗರಗಳಿಂದ ಸುತ್ತುವರಿಯುತ್ತೆ. ಇಂತಹ ಪ್ರಸ್ಥಭೂಮಿಗೆ ಪರ್ವತ ಪಾದ ಪ್ರಸ್ಥಭೂಮಿ ಅಂತ ಕರೀತೇವೆ. ಸುತ್ತಲೂ ಪರ್ವತಗಳನ್ನು ಒಳಗೊಂಡಿದ್ರೆ ಅದು ಅಂತರ್ಪರ್ವತ. ಪರ್ವತ ಪಾದ ಪ್ರಸ್ಥಭೂಮಿಗೆ ಉದಾಹರಣೆ ಪಟಗೋನಿಯಾದ ಪ್ರಸ್ಥಭೂಮಿ. ಇನ್ನು ಖಂಡಾಂತರ ಪ್ರಸ್ಥಭೂಮಿ. ಖಂಡಾಂತರ ಪ್ರಸ್ಥಭೂಮಿ ಖಂಡಾಂತರ ಭಾಗ ಮೇಲೆತ್ತುವಿಕೆ ಅಥವಾ ಶಿಲಾಪಾಕದ ಹರಡುವಿಕೆಯಿಂದ ನಿರ್ಮಾಣವಾದದ್ದು. ಖಂಡಾಂತರ ಭಾಗದ ಮೇಲೆತ್ತುವಿಕೆ ಅಥವಾ ಶಿಲಾಪಾಕದ ಹರಡುವಿಕೆಯಿಂದ ನಿರ್ಮಾಣವಾದದ್ದೇ ಖಂಡಾಂತರ ಪ್ರಸ್ಥಭೂಮಿ. ಉದಾಹರಣೆ ವಾಯುವ್ಯ ದಕ್ಕನ್ ಪ್ರಸ್ಥಭೂಮಿ ಭಾರತ. ವಾಯುವ್ಯ ಭಾಗದ ದಕ್ಕನ್ ಪ್ರಸ್ಥಭೂಮಿ ಭಾರತ. ಖಂಡಾಂತರ ಪ್ರಸ್ಥಭೂಮಿ ಅಂದರೆ ಖಂಡಾಂತರ ಭಾಗ ಮೇಲಕ್ಕೆತ್ತುವಿಕೆ ಅಥವಾ ಶಿಲಾಪಾಕದ ಹರಡುವಿಕೆಯಿಂದ ನಿರ್ಮಾಣವಾದವುಗಳೇ ಖಂಡಾಂತರ ಪ್ರಸ್ಥಭೂಮಿ. ದಕ್ಕನ್ ಪ್ರಸ್ಥಭೂಮಿ ಇದೊಂದು ಖಂಡಾಂತರ ಪ್ರಸ್ಥಭೂಮಿಯಾಗಿದೆ. ಪಟಗೋನಿಯ ಪ್ರಸ್ಥಭೂಮಿ ಇದು ಪರ್ವತ ಪಾದ ಪ್ರಸ್ಥಭೂಮಿಯಾಗಿದೆ. ಟಿಬೆಟ್ ಪ್ರಸ್ಥಭೂಮಿ ಮತ್ತು ಬೊಲಿವಿಯಾ ಪ್ರಸ್ಥಭೂಮಿ ಇವು ಅಂತರ್ಪರ್ವತ ಪ್ರಸ್ಥಭೂಮಿಗಳಾಗಿವೆ. ನೋಟ್ಸ್ ಮಾಡಿಕೊಳ್ಳಿ. ಇನ್ನು ನಾವು ಪ್ರಸ್ಥಭೂಮಿಗಳ ಪ್ರಾಮುಖ್ಯತೆ ನೋಡೋದಾದರೆ, ಪ್ರಸ್ಥಭೂಮಿಗಳ ಪ್ರಾಮುಖ್ಯತೆಯನ್ನು ನೋಡೋದಾದರೆ ಖನಿಜ ಸಂಪತ್ತಿನ ಉಗ್ರಾಣಗಳಾಗಿವೆ. ಖನಿಜ ಸಂಪತ್ತಿನ ಉಗ್ರಾಣಗಳಾಗಿವೆ ಇವು. ಖನಿಜ ಸಂಪತ್ತಿನ ಉಗ್ರಾಣಗಳಾಗಿವೆ. ಜಲವಿದ್ಯುತ್ ಶಕ್ತಿ ಉತ್ಪಾದನೆಗೆ ಉಪಯುಕ್ತವಾಗಿವೆ. ಜಲವಿದ್ಯುತ್ ಶಕ್ತಿ ಉತ್ಪಾದನೆಗೆ ಉಪಯುಕ್ತವಾಗಿವೆ. ಫಲವತ್ತಾದ ಮಣ್ಣನ್ನು ಹೊಂದಿವೆ. ಕೃಷಿಗೆ ಪೂರಕವಾಗಿವೆ. ಪ್ರಾಣಿಗಳನ್ನು ಸಾಕಲು ಉಪಯುಕ್ತವಾಗಿವೆ. ನೋಡಿ, ಪ್ರಸ್ಥಭೂಮಿಗಳು ಖನಿಜ ಸಂಪತ್ತಿನ ಉಗ್ರಾಣಗಳಾಗಿರುತ್ತವೆ, ಜಲವಿದ್ಯುತ್ ಶಕ್ತಿ ಉತ್ಪಾದನೆಗೆ ಉಪಯುಕ್ತವಾಗಿರುತ್ತವೆ, ಫಲವತ್ತಾದ ಮಣ್ಣುಗಳನ್ನು ಹೊಂದಿರುತ್ತೆ, ಕೃಷಿಗೆ ಆಂತರಿಕವಾಗಿ ಪೂರಕವಾಗಿರುತ್ತೆ, ಪ್ರಾಣಿಗಳನ್ನು ಸಾಕಲು ಉಪಯುಕ್ತವಾದ ಮಣ್ಣನ್ನು ಹೊಂದಿರುತ್ತೆ. ಇಂತಹ ಮಣ್ಣನ್ನು ನಾವು ಇದು ಪ್ರಸ್ಥಭೂಮಿಗೆ ಪ್ರಾಮುಖ್ಯತೆ ಆಗಿರುತ್ತೆ. ಇನ್ನು ಮೈದಾನ ಪ್ರದೇಶಗಳು. ಮೈದಾನ ಪ್ರದೇಶಗಳನ್ನು ನಾವಿಲ್ಲಿ ಕಾಣಬಹುದು.
ಪರ್ವತಗಳು ಮುಗಿತು, ಪ್ರಸ್ಥಭೂಮಿಗಳು ಮುಗಿತು, ಈಗ ಮೈದಾನಗಳನ್ನು ಕಾಣ್ಬೋದು ನಾವಿಲ್ಲಿ. ಈ ಮೈದಾನಗಳು ವಿಶಾಲವಾದ ಸಮತಟ್ಟಾದ ಅಥವಾ ಸ್ವಲ್ಪವೇ ಏರಿಳಿತಗಳುಳ್ಳ ತಗ್ಗಾದ ಭೂಭಾಗವನ್ನು ಮೈದಾನಗಳನ್ನು ಕರೆಯುತ್ತೇವೆ. ಅಂದರೆ ವಿಶಾಲವಾದ ಸಮತಟ್ಟಾದ ಅಥವಾ ಸ್ವಲ್ಪವೇ ಏರಿಳಿತಗಳುಳ್ಳ ತಗ್ಗಾದ ಭೂಭಾಗಗಳನ್ನು ನಾವು ಮೈದಾನಗಳೆಂದು ಕರೆಯುತ್ತೇವೆ. ಇಲ್ಲಿ ಇವು ಹಲವು ಆರ್ಥಿಕ ಮಹತ್ವಗಳನ್ನು ಪಡೆದಿವೆ. ಇವು ಹಲವು ಆರ್ಥಿಕ ಮಹತ್ವಗಳನ್ನು ಪಡೆದಿವೆ. ಬಹಳಷ್ಟು ಮೈದಾನಗಳು ನದಿಗಳು ಸವೆಸಿ ಸಾಗಿಸಿ ತಂದ ರೇವೆ, ಮಡ್ಡಿ ಮತ್ತು ಮರಳಿನಂತಹ ವಸ್ತುಗಳ ಸಂಚಯನದಿಂದ ನಿರ್ಮಾಣವಾಗಿವೆ. ಮತ್ತು ಕೆಲವು ಮೈದಾನಗಳು ಹಿಮನದಿಗಳಿಂದ ಕೂಡಿರುತ್ತೆ, ಕೆಲವು ಮಾರುತಗಳು ಮತ್ತು ಅಲೆಗಳ ಕಾರ್ಯಗಳಿಂದ ರಚನೆಯಾಗಿವೆ. ನೋಡಿ, ವಿಶಾಲವಾದ ಸಮತಟ್ಟಾದ ಅಥವಾ ಸ್ವಲ್ಪವೇ ಏರಿಳಿತಗಳುಳ್ಳ ತಗ್ಗಾದ ಭೂಭಾಗಗಳನ್ನು ಒಳಗೊಂಡಿರುತ್ತೆ ಮೈದಾನಗಳು. ಇವು ಹಲವು ಆರ್ಥಿಕ ಮಹತ್ವಗಳನ್ನು ಪಡೆದಿರುತ್ತೆ. ಏನಪ್ಪಾ ಅಂತಂದರೆ ಬಹಳಷ್ಟು ಮೈದಾನಗಳು ನದಿಗಳಿಂದ ಸವೆಸಿ ಸಾಗಿಸಿ ತಂದ ರೇವೆ, ಮಡ್ಡಿ, ಮರಳಿನಂತಹ ವಸ್ತುಗಳ ಸಂಚಯನದಿಂದ ನಿರ್ಮಾಣವಾಗಿರುತ್ತೆ, ಸಾಗಣೆಯಿಂದ. ಮತ್ತು ಕೆಲವು ಮೈದಾನಗಳು ಹಿಮನದಿ, ಮಾರುತ, ಅಲೆಗಳ ಕಾರ್ಯಗಳಿಂದ ರಚನೆ ಆಗಿರುತ್ತೆ. ನೀವು ನದಿ ಕಣಿವೆ, ಸಮುದ್ರ ತೀರಗಳ ಉದ್ದಕ್ಕೂ ಅನೇಕ ಮೈದಾನಗಳನ್ನು ನೋಡಬಹುದು. ಉದಾಹರಣೆ ಗಂಗಾ ನದಿ ಬಯಲು, ಅದರ ಮುಖಜ ಭೂಮಿ. ಮೈದಾನದ ವಿಧಗಳು. ಇಷ್ಟೊತ್ತು ನಾವು ಪರ್ವತಗಳ ವಿಧಗಳು ನೋಡಿವಿ, ಪ್ರಸ್ಥಭೂಮಿಗಳ ವಿಧಗಳು ನೋಡಿವಿ. ಪರ್ವತಗಳಲ್ಲಿ ಮಡಿಕೆ ಪರ್ವತಗಳು, ಖಂಡ ಪರ್ವತಗಳು, ಜ್ವಾಲಾಮುಖಿ ಪರ್ವತಗಳು. ಪ್ರಸ್ಥಭೂಮಿಗಳಲ್ಲಿ ಅಂತರ್ಪರ್ವತ ಪ್ರಸ್ಥಭೂಮಿ, ಪರ್ವತ ಪಾದ ಪ್ರಸ್ಥಭೂಮಿ, ಖಂಡಾಂತರ ಪ್ರಸ್ಥಭೂಮಿ. ಇನ್ನು ಮರುಭೂಮಿ ಅಂತ ಮೈದಾನ ಅಂತ ಬಂದಾಗ ಮೈದಾನಗಳಲ್ಲಿ ವಿಧಗಳು. ಮೈದಾನಗಳ ರಚನಾ ಮೈದಾನಗಳನ್ನು ನಾವು ರಚನಾ ಮೈದಾನಗಳು, ಸವೆತದಿಂದ ಮೈದಾನಗಳು ಮತ್ತು ಸಂಚಯನದಿಂದಾದ ಮೈದಾನಗಳೆಂದು ಮೂರು ವಿಧಗಳಾಗಿ ವಿಂಗಡಣೆ ಮಾಡುತ್ತೇವೆ. ಮೈದಾನಗಳನ್ನು ನಾವು ರಚನಾ ಮೈದಾನಗಳು, ಸವೆತದಿಂದ ಆದ ಮೈದಾನಗಳು ಮತ್ತು ಸಂಚಯನದಿಂದ ಉಂಟಾದ ಮೈದಾನಗಳೆಂದು ಮೂರು ವಿಧಗಳಾಗಿ ವಿಂಗಡಣೆ ಮಾಡುತ್ತೇವೆ. ಮೊದಲನೇದಾಗಿ ನಾವು ಬರೋದಾದರೆ ರಚನಾ ಮೈದಾನಗಳು. ಇದು ಸಮುದ್ರದ ತಳಭಾಗವು ಮೇಲಕ್ಕೆತ್ತಲ್ಪಡುವುದರಿಂದಲೋ ಅಥವಾ ಯಾವುದಾದರೂ ಒಂದು ಭಾಗ ತಗ್ಗಾಗುವುದರಿಂದಲೋ ನಿರ್ಮಾಣವಾಗುತ್ತೆ. ನೋಡಿ, ಇಲ್ಲಿ ರಚನಾ ಮೈದಾನ ಅಂದರೆ ಸಮುದ್ರದ ಯಾವುದಾದರೂ ಒಂದು ಭಾಗ ತಳಭಾಗ ಮೇಲಕ್ಕೆತ್ತಲ್ಪಡುವುದರಿಂದ ಅಥವಾ ಯಾವುದಾದರೂ ಒಂದು ಭಾಗ ತಗ್ಗಾಗುವುದರಿಂದ ಉಂಟಾಗುವ ಒಂದು ಮೈದಾನಕ್ಕೆ ನಾವು ರಚನಾ ಮೈದಾನ ಎಂದು ಕರೆಯುತ್ತೇವೆ. ಅದಕ್ಕೆ ಉದಾಹರಣೆ ಏನಪ್ಪ ಅಂದರೆ ಅಮೆರಿಕ ಸಂಯುಕ್ತ ಸಂಸ್ಥಾನದ USA ಆಗ್ನೇಯ ಮೈದಾನ. ಇನ್ನು ಎರಡನೇದಾಗಿ ಸವೆತದಿಂದ ಉಂಟಾದ ಮೈದಾನಗಳು. ಇವು ಪರ್ವತ ಮತ್ತು ಪ್ರಸ್ಥಭೂಮಿಗಳು ಸವೆತಕ್ಕೆ ಒಳಗಾಗ್ತವೆ. ಇಲ್ಲಿ ಪರ್ವತ ಮತ್ತು ಪ್ರಸ್ಥಭೂಮಿಗಳು, ಅದರಲ್ಲೇ ಇದೆ ಉತ್ತರ. ಪರ್ವತ ಮತ್ತು ಪ್ರಸ್ಥಭೂಮಿಗಳು ಸವೆತಕ್ಕೆ ಒಳಗಾಗಿ ತಗ್ಗು ಮೈದಾನಗಳಾಗುವುದರಿಂದ ನಿರ್ಮಾಣವಾಗುತ್ತೆ. ಉದಾಹರಣೆ ಸೈಬೀರಿಯಾದ ಪಶ್ಚಿಮ ಭಾಗ, ಸೈಬೀರಿಯಾದ ಪಶ್ಚಿಮ ಭಾಗ. ಇನ್ನು ಸಂಚಯನದಿಂದ ಉಂಟಾದ ಮೈದಾನಗಳು ನಿಮ್ಗೆ ಗೊತ್ತಾಗಿದೆ. ಇಲ್ಲಿ ನದಿ, ಹಿಮನದಿ, ಮಾರುತ, ಸರೋವರ, ನೈಸರ್ಗಿಕ ಕರ್ತೃಗಳು ಹೊತ್ತು ತಂದು ಮೆಕ್ಕಲು ಮಡ್ಡಿಗಳ ಸಂಚಯನದಿಂದ ನಿರ್ಮಾಣವಾಗಿರ್ತವೆ. ನದಿ, ಹಿಮನದಿ, ಮಾರುತ ಮೊದಲಾದ ನೈಸರ್ಗಿಕ ಕರ್ತೃಗಳಿಂದ ಹೊತ್ತು ತಂದು ಮೆಕ್ಕಲು ಮತ್ತು ಮಡ್ಡಿಗಳ ಸಂಚಯನದಿಂದ ನಿರ್ಮಾಣವಾಗಿರುತ್ತೆ. ಉದಾಹರಣೆ ಸಿಂಧು ಗಂಗಾ ನದಿ ಬಯಲು ಪ್ರದೇಶ, ಇದು ಸಂಚಯನದಿಂದ ಉಂಟಾದ ಮೈದಾನ ಪ್ರದೇಶವಾಗಿದೆ. ಇನ್ನು ಮೈದಾನಗಳ ಪ್ರಾಮುಖ್ಯತೆ ನೋಡೋದಾದರೆ, ಮೈದಾನಗಳ ಪ್ರಾಮುಖ್ಯತೆಯನ್ನು ನಾವು ನೋಡೋದಾದರೆ ಫಲವತ್ತಾದ ಮಣ್ಣು ಮತ್ತು ಸಮತಟ್ಟಾದ ಭೂಮಿಯನ್ನು ಹೊಂದಿರುತ್ತೆ ಮೈದಾನ ಪ್ರದೇಶ. ಕೃಷಿ ಮತ್ತು ಕೈಗಾರಿಕೆಗಳ ಅಭಿವೃದ್ಧಿಗೆ ಉಪಯುಕ್ತವಾಗಿರುತ್ತೆ ಮೈದಾನ ಪ್ರದೇಶ. ಸಾರಿಗೆ ಸಂಪರ್ಕ ಬೆಳವಣಿಗೆಗೆ ಪ್ರೋತ್ಸಾಹದಾಯಕವಾಗಿದೆ. ನಾಗರಿಕತೆಯ ಕೇಂದ್ರಗಳ ನಾಡಾಗಿರುತ್ತೆ. ಪಟ್ಟಣ ಮತ್ತು ನಗರಗಳ ಬೆಳವಣಿಗೆಗೆ ಇದು ನೆರವಾಗುತ್ತೆ. ಇನ್ನು ಮರುಭೂಮಿಗಳು ಮೇಲ್ಮೈ ಲಕ್ಷಣಗಳಿಂದ ಪರ್ವತ, ಪ್ರಸ್ಥಭೂಮಿ, ಮೈದಾನಗಳು ಪರಸ್ಪರ ಭಿನ್ನವಾಗಿರುತ್ತವೆ. ಪರ್ವತ, ಪ್ರಸ್ಥಭೂಮಿ, ಮೈದಾನಗಳು ಪರಸ್ಪರ ಮೇಲ್ಮೈ ಲಕ್ಷಣಗಳಿಂದಾಗಿ ಪರ್ವತ, ಪ್ರಸ್ಥಭೂಮಿ ಮತ್ತು ಮೈದಾನಗಳು ಪರಸ್ಪರ ಭಿನ್ನವಾಗಿರುತ್ತವೆ. ವಾಯುಗುಣದ ಪರಿಣಾಮದಿಂದಾಗಿ ಮರುಭೂಮಿಗಳು ನಿರ್ಮಾಣವಾಗಿವೆ. ವಾಯುಗುಣದ ಪರಿಣಾಮದಿಂದಾಗಿ ಮರುಭೂಮಿಗಳು ನಿರ್ಮಾಣವಾಗಿವೆ. ಇವು ಹಗಲಿನ ವೇಳೆಯಲ್ಲಿ ಅತಿ ಶಾಂತಿಯಿಂದಲೂ ಮತ್ತು ರಾತ್ರಿ ವೇಳೆಯಲ್ಲಿ ಶೀತವಾಗಿರುತ್ತವೆ ಮೈದಾನಗಳು. ಅಂದರೆ ಹಗಲಿನ ವೇಳೆಯಲ್ಲಿ ಅತಿ ಶಾಖವನ್ನು ಹೊಂದಿರುತ್ತೆ, ರಾತ್ರಿ ವೇಳೆಯಲ್ಲಿ ಅತಿಯಾದ ಶೀತವನ್ನು ಅಥವಾ ಅತಿಯಾದ ತಂಪನ್ನು ಹೊಂದಿರುತ್ತೆ. ಕನಿಷ್ಠ ಪ್ರಮಾಣದ ಮಳೆಯನ್ನು ಪಡೆಯುತ್ತದೆ. ಅಂದರೆ ಅತ್ಯಂತ ಕಡಿಮೆ ಪ್ರಮಾಣದಲ್ಲಿ ಮರುಭೂಮಿ ಮಳೆಯನ್ನು ಪಡೆಯುತ್ತೆ. ಹಾಗೂ ಇವು ಪ್ರಮುಖವಾಗಿ ಶುಷ್ಕವಾಗಿರುತ್ತೆ. ಇಲ್ಲಿನ ವಾತಾವರಣ ಶುಷ್ಕವಾಗಿ ಕಂಡುಬರುತ್ತೆ. ಆದುದರಿಂದ ಮರುಭೂಮಿ ಒಂದು ವಿಸ್ತಾರವಾದ ಶುಷ್ಕ ಪ್ರದೇಶ. ಭೂಮಿ ಮೇಲ್ಮೈಯಲ್ಲಿ ಐದನೇ ಒಂದು ಭಾಗ ಮರುಭೂಮಿಗಳೆಂದು ಆವೃತವಾಗಿದೆ. ನೋಡಿ, ಮರುಭೂಮಿ ಒಂದು ವಿಸ್ತಾರವಾದ ಶುಷ್ಕ ಪ್ರದೇಶವನ್ನು ಒಳಗೊಂಡಿದೆ. ಭೂ ಮೇಲ್ಮೈಯಲ್ಲಿ ಐದನೇ ಒಂದು ಭಾಗದಷ್ಟು ಮರುಭೂಮಿಯಿಂದ ಆವೃತ್ತಿಯಾಗಿದೆ. ಮರುಭೂಮಿಗಳು ಶಿಲಾಮಯ ಅಥವಾ ಮರಳುಮಯವಾಗಿರಬಹುದು. ಅಂಟಾರ್ಟಿಕಾ ಮತ್ತು ಯುರೋಪ್ ಖಂಡಗಳನ್ನು ಹೊರತುಪಡಿಸಿ ಉಳಿದೆಲ್ಲ ಖಂಡಗಳಲ್ಲಿ ಮರುಭೂಮಿಗಳಿವೆ. ಪ್ರಶ್ನೆ ಕೇಳಬಹುದು, ಯಾವ ಖಂಡಗಳಲ್ಲಿ ಮರುಭೂಮಿಯನ್ನು ಹೊಂದಿರುವುದಿಲ್ಲಪ್ಪ ಅಂತಂದರೆ ಅಂಟಾರ್ಟಿಕಾ ಮತ್ತು ಯುರೋಪ್ ಖಂಡಗಳನ್ನು ಹೊರತುಪಡಿಸಿ ಉಳಿದ ಎಲ್ಲ ಖಂಡಗಳೆಲ್ಲ ಮರುಭೂಮಿಗಳಿವೆ. ಸಹಾರಾ ಪ್ರಪಂಚದಲ್ಲೇ ವಿಶಾಲವಾದ ಮರುಭೂಮಿಯಾಗಿದೆ. ಸಹಾರಾ ಪ್ರಪಂಚದಲ್ಲೇ ವಿಶಾಲವಾದ ಮರುಭೂಮಿಯಾಗಿದೆ. ಕೆಲವು ಮರುಭೂಮಿಗಳ ನಡುವೆ ವಯಸ್ಸಿಸ್ಗಳು ಕಂಡು ಬರುತ್ತೆ. ಬರ್ಬೋದು ನೋಡಿ, ಪ್ರಮುಖವಾದ ಪ್ರಶ್ನೆ ಇದು. ಕೆಲವು ಮರುಭೂಮಿಗಳ ನಡುವೆ ವಯಸ್ಸಿಸ್ಗಳಿವೆ. ಏನಪ್ಪ ಇದು ವಯಸ್ಸು ಅಂದರೆ? ಮರುಭೂಮಿಯ ಯಾವ ಭಾಗದಲ್ಲಿ ಅಂತರ್ಜಲ ಚಿಲುಮೆಯ ರೂಪದಲ್ಲಿ ಹೊರಬರುತ್ತದೋ ಅದನ್ನು ನಾವು ವಯಾಸಿಸ್ ಎಂದು ಕರೀತೇವೆ. ಅಂದರೆ ಮರುಭೂಮಿಯ ಯಾವುದಾದ್ರೂ ಒಂದು ಭಾಗದಲ್ಲಿ ಅಂತರ್ಜಲ ಚಿಲುಮೆಯ ರೂಪದಲ್ಲಿ ಹೊರಬರುತ್ತಲ್ಲ, ಅದನ್ನು ನಾವು ವಯಾಸಿಸ್ಗಳೆಂದು ಕರೆಯುತ್ತೇವೆ. ಅಲ್ಲಿಯ ಸಸ್ಯ ಮತ್ತು ಮಾನವ ವಸತಿಗಳ ಬೆಳವಣಿಗೆಗೆ ನೆರವಾಗುವುದು. ಅಲ್ಲಿಯ ಸಸ್ಯ ಮತ್ತು ಮಾನವ ವಸತಿಗಳ ಬೆಳವಣಿಗೆಗೆ ನೆರವಾಗುವುದು. ಇನ್ನು ಮರುಭೂಮಿಯ ಪ್ರಾಮುಖ್ಯತೆ. ಮರುಭೂಮಿಯ ಪ್ರಾಮುಖ್ಯತೆ. ಮರುಭೂಮಿಗಳಲ್ಲಿ ಅಲೆಮಾರಿ ಜನರೇ ಹೆಚ್ಚು. ಮರುಭೂಮಿಗಳಲ್ಲಿ ಅಲೆಮಾರಿ ಜನರೇ ಹೆಚ್ಚು. ಇವರು ಜಾನುವಾರುಗಳೊಂದಿಗೆ ಸ್ಥಳದಿಂದ ಸ್ಥಳಕ್ಕೆ ಅಲೆದಾಡುತ್ತಾರೆ. ಇನ್ನು ಮರುಭೂಮಿಯ ಮಣ್ಣು ಅಷ್ಟೊಂದು ಫಲವತ್ತಾಗಿರಲ್ಲ, ನಿಮ್ಗೆ ಗೊತ್ತಿದೆ. ನೀರು ದೊರೆಯುವ ಕಡೆ ಬೆಳೆಗಳನ್ನು ಬೆಳೆಯಬಹುದು. ಉದಾಹರಣೆ ಈಜಿಪ್ಟ್ನ ನೈಲ್ ನದಿ ಕಣಿವೆ. ಕೆಲವು ಮರುಭೂಮಿಗಳು ಸಮೃದ್ಧ ಖನಿಜ ಸಂಪತ್ತನ್ನು ಹೊಂದಿರುತ್ತದೆ. ಉದಾಹರಣೆ ಸೌದಿ ಅರೇಬಿಯಾದ ಕುವೈತ್ನಲ್ಲಿರುವ ಪೆಟ್ರೋಲಿಯಂ.
ನೋಡಿ, ಮರುಭೂಮಿಗಳು ಯಾವ ರೀತಿ ಇವೆ. ಇದು ಒಯಸಿಸ್ ನೋಡಿ, ಒಯಾಸಿಸ್ ಇದು ಮರುಭೂಮಿ. ಇನ್ನು ದ್ವೀಪಗಳು. ದ್ವೀಪವೆಂದರೆ ಸಾಗರ, ಸಮುದ್ರ, ಸರೋವರ, ನದಿಗಳಲ್ಲಿ ಸುತ್ತಲೂ ನೀರಿಂದ ಆವರಿಸಿದ ಚಿಕ್ಕ ಭೂಭಾಗ. ಅಂದರೆ ದ್ವೀಪವೆಂದರೆ ಸುತ್ತಲೂ ಸಾಗರ ಅಥವಾ ಸಮುದ್ರ ಅಥವಾ ಸರೋವರ ಅಥವಾ ನದಿಗಳಲ್ಲಿ ಸುತ್ತಲೂ ನೀರಿನಿಂದ ಆವರಿಸುವಾಗಿರಬೇಕು, ಅದು ಚಿಕ್ಕ ಭೂಭಾಗ. ಇದಕ್ಕೆ ನಾವು ದ್ವೀಪ ಎಂದು ಕರೆಯುತ್ತೇವೆ. ಇದೊಂದು ವಿವಿಧ ಭೂಸ್ವರೂಪದ ಅತಿ ಚಿಕ್ಕ ದ್ವೀಪಗಳನ್ನು ಕಿರುದ್ವೀಪ ಎನ್ನುವರು. ಇದು ಒಂದು ವಿಧದ ಭೂಸ್ವರೂಪ. ಅತಿ ಚಿಕ್ಕ ದ್ವೀಪಗಳನ್ನು ನಾವು ಕಿರುದ್ವೀಪ ಎಂದು ಕರೆಯುತ್ತೇವೆ, ಐಸ್ಲೇಟ್ಸ್ ಎಂದು ಕರೆಯುತ್ತೇವೆ. ನದಿ ಮತ್ತು ಸರೋವರಗಳ ನಡುವಣ ದ್ವೀಪಗಳಿಗೆ ನಡುಗಡ್ಡೆಗಳೆಂದು ಕರೆಯುತ್ತೇವೆ. ನೋಡಿ, ದ್ವೀಪ ಎಂದರೆ ಸಾಗರ, ಸಮುದ್ರ, ಸರೋವರ ಅಥವಾ ನದಿಗಳ ಸುತ್ತಲೂ ನೀರನ್ನು ಆವರಿಸಿದ್ರೆ, ನದಿಗಳಲ್ಲಿ ಸುತ್ತಲೂ ನೀರು ಆವರಿಸಿದ್ರೆ ಅದು ಚಿಕ್ಕ ಭೂಭಾಗ ಆಗಿರುತ್ತೆ. ಇದು ಒಂದು ವಿಧದ ಭೂಸ್ವರೂಪ ಆಗಿರುತ್ತೆ. ಇನ್ನು ಅತಿ ಚಿಕ್ಕ ದ್ವೀಪಗಳನ್ನು ಐಸ್ಲೇಟ್ಸ್ ಎಂದು ಕರೆಯುತ್ತೇವೆ ನಾವು, ಕಿರು ದ್ವೀಪ ಎಂದು ಕರಿತೇವೆ. ಮತ್ತು ನದಿ ಸರೋವರಗಳ ನಡುವಣ ದ್ವೀಪಗಳಿಗೆ ನಡುಗಡ್ಡೆಗಳೆಂದು ಕರೆಯುತ್ತೇವೆ. ಭೌಗೋಳಿಕ ದೃಷ್ಟಿಯಲ್ಲಿ ದ್ವೀಪಗಳ ಗುಂಪನ್ನು ದ್ವೀಪಸ್ತೋಮ ಸಮೂಹ ಎನ್ನುವರು. ಉದಾಹರಣೆ ಟಿಯರ್, ಡೆಲ್ಫಿಗೋ, ಇಂಡೋನೇಷ್ಯಾ. ಇವೆಲ್ಲ ದ್ವೀಪಗಳ ಸಮೂಹ. ಇದು ಇಂಡೋನೇಷ್ಯಾ ಒಂದು ದ್ವೀಪಗಳ ಸಮೂಹ ಗೊತ್ತಿರಬೇಕು. ಟಿಯರ್, ಡೆಲ್ಫಿಗೋ ಒಂದು ದ್ವೀಪಗಳ ಸಮೂಹ. ನೋಡಿ, ದ್ವೀಪಗಳು ಕಾಣಬಹುದು ನೀವು. ದ್ವೀಪಗಳ ವಿಧಗಳು, ದ್ವೀಪಗಳ ವಿಧಗಳು, ದ್ವೀಪಗಳು, ದ್ವೀಪಗಳ ವಿಧಗಳು. ದ್ವೀಪಗಳಲ್ಲಿ ಎರಡು ಪ್ರಮುಖ ವಿಧಗಳಿವೆ. ಒಂದು ಖಂಡಾಂತರ ದ್ವೀಪಗಳು, ಇನ್ನೊಂದು ಸಾಗರಿಕ ದ್ವೀಪಗಳು. ದ್ವೀಪಗಳಲ್ಲಿ ನಾವು ಎರಡು ವಿಧಗಳನ್ನು ಕಾಣಬಹುದು ನಾವಿಲ್ಲಿ, ಖಂಡಾಂತರ ದ್ವೀಪಗಳು ಮತ್ತು ಸಾಗರಿಕ ದ್ವೀಪಗಳು. ಖಂಡಾಂತರ ದ್ವೀಪಗಳು ಖಂಡದ ಪ್ರಧಾನ ಭೂಭಾಗದಿಂದ ಪ್ರತ್ಯೇಕಗೊಂಡು ನಿರ್ಮಾಣಗೊಂಡ ದ್ವೀಪಗಳು. ನೋಡಿ, ಖಂಡಾಂತರ ದ್ವೀಪಗಳೆಂದರೆ ಖಂಡದ ಪ್ರಧಾನ ಭೂಭಾಗದಿಂದ ಪ್ರತ್ಯೇಕಗೊಂಡು ನಿರ್ಮಾಣಗೊಳ್ಳುವ ದ್ವೀಪಗಳು. ಉದಾಹರಣೆ ಗ್ರೀನ್ಲ್ಯಾಂಡ್ ದ್ವೀಪ, ಐಸ್ಲ್ಯಾಂಡ್ ದ್ವೀಪ, ಇವು ಖಂಡಾಂತರ ದ್ವೀಪಗಳಾಗಿವೆ. ಪ್ರಶ್ನೆ ಕೇಳ್ತಾನೆ, ಗ್ರೀನ್ಲ್ಯಾಂಡ್ ಮತ್ತು ಐಸ್ಲ್ಯಾಂಡ್ ಇವು ಖಂಡಾಂತರ ದ್ವೀಪಗಳಾಗಿವೆ, ಸಾಗರಿಕ ದ್ವೀಪಗಳಲ್ಲ. ಇನ್ನು ಸಾಗರಿಕ ದ್ವೀಪಗಳು ಬಹುವಾಗಿ ಜ್ವಾಲಾಮುಖಿ ವಸ್ತುಗಳ ಸಂಚಯನದಿಂದ ಸಾಗರ ಮಧ್ಯದಲ್ಲಿ ನಿರ್ಮಾಣಗೊಳ್ಳುತ್ತವೆ. ನೋಡಿ, ಖಂಡಾಂತರ ದ್ವೀಪ ಖಂಡಾಂತರ ಭೂಭಾಗ ಪ್ರತ್ಯೇಕಗೊಂಡು ನಿರ್ಮಾಣವಾಗುತ್ತೆ. ಅದಕ್ಕೆ ಉದಾಹರಣೆ ಗ್ರೀನ್ಲ್ಯಾಂಡ್ ದ್ವೀಪ, ಐಸ್ಲ್ಯಾಂಡ್ ದ್ವೀಪ. ಇನ್ನು ಸಾಗರ ದ್ವೀಪಗಳು ಜ್ವಾಲಾಮುಖಿ ವಸ್ತುಗಳ ಸಂಚಯನದಿಂದ ಸಾಗರಗಳ ಮಧ್ಯದಲ್ಲಿ ನಿರ್ಮಾಣಗೊಳ್ಳುತ್ತೆ. ಹೀಗಾಗಿ ಇವುಗಳನ್ನು ಜ್ವಾಲಾಮುಖಿ ದ್ವೀಪಗಳೆಂತಲೂ ಕರೆಯುವರು. ಉದಾಹರಣೆ ಸುಮಾತ್ರ, ಇಂಡೋನೇಷ್ಯಾದಲ್ಲಿ ಕಂಡುಬರುವಂತಹ ಸುಮಾತ್ರ ಇಂಡೋನೇಷ್ಯಾ, ಇದು ಸಾಗರಿಕ ದ್ವೀಪ. ಹವಳದ ಹುಳುಗಳಿಂದ ಕಟ್ಟಲ್ಪಟ್ಟ ದಿಣ್ಣೆಗಳನ್ನು ಹವಳದ ದ್ವೀಪಗಳೆಂದು ಕರೆಯುವರು. ಉದಾಹರಣೆ ಭಾರತದ ಲಕ್ಷದ್ವೀಪ, ಇದೊಂದು ಹವಳದ ದ್ವೀಪ ಆಗಿದೆ. ಭಾರತದ ಲಕ್ಷದ್ವೀಪ ಇದೊಂದು ಹವಳದ ದ್ವೀಪ, ಇದೊಂದು ಸಾಗರಿಕ ದ್ವೀಪವಾಗಿದೆ.
ಇನ್ನು ಅಂಡಮಾನ್ ನಿಕೋಬಾರ್ ಹಾಗೂ ಲಕ್ಷದ್ವೀಪಗಳು ಭಾರತದ ಪ್ರಮುಖ ದ್ವೀಪಗಳಾಗಿವೆ. ಅಂಡಮಾನ್ ನಿಕೋಬಾರ್ ದ್ವೀಪಗಳು ಹಾಗೂ ಲಕ್ಷದ್ವೀಪಗಳು ಭಾರತದ ಪ್ರಮುಖ ದ್ವೀಪಗಳಾಗಿವೆ. ಕರ್ನಾಟಕದ ತೀರದಲ್ಲಿಯೂ ಕೆಲವು ದ್ವೀಪಗಳಿವೆ ನೋಡಿ. ಕರ್ನಾಟಕದ ತೀರದಲ್ಲಿಯೂ ಕೆಲವು ದ್ವೀಪಗಳು. ಯಾವ್ಯಾವಪ್ಪ ದ್ವೀಪಗಳು? ಸೇಂಟ್ ಮೇರೀಸ್ ದ್ವೀಪ, ಇದು ಕೊಕೊನಟ್ ದ್ವೀಪ ಅಂತಲೂ ಕರೆಯುತ್ತಾರೆ. ಸೇಂಟ್ ಮೇರಿ ದ್ವೀಪ ಅಥವಾ ಕೊಕೊನಟ್ ದ್ವೀಪ ಅಂತಲೂ ಇದಕ್ಕೆ ಕರೆಯುತ್ತಾರೆ. ಇನ್ನು ದ್ವೀಪಗಳ ಮಹತ್ವ. ದ್ವೀಪಗಳು ಬಹಳ ಅನುಕೂಲವಾದ ವಾಯುಗುಣವನ್ನು ಹೊಂದಿರುತ್ತವೆ. ಬಹಳ ಅನುಕೂಲವಾದ ವಾಯುಗುಣವನ್ನು ಹೊಂದಿರುತ್ತವೆ. ಆಕರ್ಷಣೀಯ ಪ್ರವಾಸಿ ತಾಣಗಳಾಗಿರುತ್ತವೆ ದ್ವೀಪಗಳು. ಇಲ್ಲಿನ ಮೀನುಗಾರಿಕೆಯ ಜನರ ಪ್ರಮುಖ ವೃತ್ತಿಯಾಗಿರುತ್ತೆ. ದ್ವೀಪಗಳಲ್ಲಿ ಮೀನುಗಾರಿಕೆಯ ಜನರ ಪ್ರಮುಖ ಒಂದು ವೃತ್ತಿಯಾಗಿರುತ್ತೆ. ಇನ್ನು ಪ್ರಪಂಚದ ಸ್ವಾಭಾವಿಕ ಪ್ರದೇಶಗಳು. ಪ್ರಪಂಚದ ಸ್ವಾಭಾವಿಕ ಪ್ರದೇಶಗಳು ಒಂದೇ ರೀತಿಯ ಪ್ರಾಕೃತಿಕ ಲಕ್ಷಣಗಳನ್ನು ಹೊಂದಿರುವ ಭಾಗಗಳನ್ನು ಒಟ್ಟುಗೂಡಿಸಿ ಸ್ವಾಭಾವಿಕ ಪ್ರದೇಶಗಳು ಎನ್ನುತ್ತೇವೆ. ನೋಡಿ, ಇಲ್ಲಿ ಸ್ವಾಭಾವಿಕ ಪ್ರದೇಶಗಳು ಎಂದರೇನಪ್ಪ ಪ್ರಶ್ನೆ ಕೇಳಬಹುದು. ಒಂದೇ ರೀತಿಯ ಪ್ರಾಕೃತಿಕ ಲಕ್ಷಣಗಳನ್ನು ಹೊಂದಿರುವ ಭಾಗಗಳನ್ನು ಒಟ್ಟುಗೂಡಿಸಿ ಸ್ವಾಭಾವಿಕ ಪ್ರದೇಶಗಳು ಎನ್ನುತ್ತೇವೆ. ಪ್ರತಿಯೊಂದು ಸ್ವಾಭಾವಿಕ ಪ್ರದೇಶವು ತನ್ನದೇ ಆದ ಸ್ಪಷ್ಟವಾದ ಗುಣಲಕ್ಷಣಗಳನ್ನು ಹೊಂದಿದೆ. ಪ್ರತಿಯೊಂದು ಸ್ವಾಭಾವಿಕ ಪ್ರದೇಶವು ತನ್ನದೇ ಆದ ಸ್ಪಷ್ಟವಾದ ಗುಣಲಕ್ಷಣಗಳನ್ನು ಹೊಂದಿದೆ. ವಾಯುಗುಣ, ಮೇಲ್ಮೈ ಲಕ್ಷಣ ಮತ್ತು ಸಸ್ಯವರ್ಗ, ಪ್ರಾಣಿವರ್ಗ, ಮಾನವನ ವೃತ್ತಿ ಮುಂತಾದವುಗಳು ಪ್ರಮುಖ ಲಕ್ಷಣಗಳಾಗಿವೆ. ಒಂದೇ ಪ್ರದೇಶದಲ್ಲಿಯ ವ್ಯತ್ಯಾಸಗಳು ಬೇರೆ ಬೇರೆ ಪ್ರದೇಶಗಳಲ್ಲಿ ವ್ಯತ್ಯಾಸಕ್ಕಿಂತ ಕಡಿಮೆ ಆಗಿರುತ್ತೆ ಇಲ್ಲಿ. ಆದರೆ ಅಂತಹ ಪ್ರದೇಶಗಳ ಮಧ್ಯೆ ಯಾವುದೇ ನಿಖರವಾದ ಮೇರೆ ಇರುವುದಿಲ್ಲ. ಇವುಗಳ ವಿಸ್ತಾರ ಮಿತಿಗಳು ಕೇವಲ ಅಂದಾಜಾಗಿರುತ್ತೆ ಅಂತ ಹೇಳ್ಬೋದು ನಾವು ಇಲ್ಲಿ. ಅಂದರೆ ಸ್ವಾಭಾವಿಕ ಪ್ರದೇಶಗಳು. ಅಂತಹ ಸ್ವಾಭಾವಿಕ ಪ್ರದೇಶಗಳು ಯಾವ್ಯಾವಪ್ಪ? ಚಿತ್ರದಲ್ಲಿ ಕಾಣ್ಬೋದು ನೀವು, ಕ್ಲಾರಿಟಿ ಇಟ್ಕೊಂಡು ನೋಡಿ. ಸಮಭಾಜಕ ವೃತ್ತದ ಪ್ರದೇಶಗಳು, ಉಷ್ಣವಲಯದ ಹುಲ್ಲುಗಾವಲು ಪ್ರದೇಶಗಳು, ಉಷ್ಣವಲಯದ ಮಾನ್ಸೂನ್ ಪ್ರದೇಶಗಳು, ಉಷ್ಣವಲಯದ ಸಾಗರಿಕ ಪ್ರದೇಶಗಳು, ಉಷ್ಣವಲಯದ ಮರುಭೂಮಿ ಪ್ರದೇಶಗಳು, ಸಮಶೀತೋಷ್ಣ ವಲಯದ ಮರುಭೂಮಿ ಪ್ರದೇಶಗಳು, ಮೆಡಿಟೇರಿಯನ್ ಪ್ರದೇಶಗಳು, ಬೆಚ್ಚಗಿನ ಸಮಶೀತೋಷ್ಣ ವಲಯ ಪೂರ್ವ ಅಂಚಿನ ಪ್ರದೇಶಗಳು, ತಂಪು ಸಮಶೀತೋಷ್ಣ ವಲಯ ಸಾಗರಿಕ ಪ್ರದೇಶಗಳು, ಸಮಶೀತೋಷ್ಣ ವಲಯದ ಹುಲ್ಲುಗಾವಲು ಪ್ರದೇಶಗಳು, ತಂಪು ಸಮಶೀತೋಷ್ಣ ವಲಯದ ಪೂರ್ವ ಕರಾವಳಿ ಪ್ರದೇಶಗಳು, ತೈಗಾ ಪ್ರದೇಶಗಳು, ಟಂಡ್ರಾ ಪ್ರದೇಶಗಳು. ಇನ್ನು ನಮ್ಮ ಭಾರತ ಕಾಣ್ಬೋದು ಇಲ್ಲಿ. ಭಾರತ ಈ ಭಾಗ ಯಾವ ಉಷ್ಣವಲಯದ ಮಾನ್ಸೂನ್ ಪ್ರದೇಶಗಳನ್ನು ಒಳಗೊಂಡಿರ್ತೇವೆ ನಾವಿಲ್ಲಿ. ಇನ್ನು ಪ್ರಾಮುಖ್ಯತೆ ನೋಡೋದಾದರೆ, ಪ್ರಪಂಚದ ವಿವಿಧ ಸ್ವಾಭಾವಿಕ ಪರಿಸರವನ್ನು ಹೋಲಿಕೆ ಮಾಡಿ ತಿಳಿದುಕೊಳ್ಳುವುದಕ್ಕೆ ಮಾನವನ ಪ್ರತಿಕ್ರಿಯೆ ತಿಳಿಯಲು ಸ್ವಾಭಾವಿಕ ಪ್ರದೇಶಗಳ ಅಧ್ಯಯನವು ಬಹಳಷ್ಟು ಉಪಯುಕ್ತಕರವಾಗಿದೆ. ಇನ್ನು ವಿಧಗಳಪ್ಪ, ಸ್ವಾಭಾವಿಕ ಪ್ರದೇಶಗಳಲ್ಲಿ ವಿಧಗಳು ಯಾವುವು? ಇಷ್ಟು ಈಗಾಗಲೇ ಹೇಳಿದೆ ನಾನು. ಪ್ರಪಂಚದ ಪ್ರಮುಖ ನಿರ್ಣಾಯಕವಾದ ವಾಯುಗುಣವನ್ನು ಆಧರಿಸಿ ಭೂ ಮೇಲ್ಮೈಯನ್ನು ಅನೇಕ ಸ್ವಾಭಾವಿಕ ಪ್ರದೇಶಗಳಾಗಿ ವಿಂಗಡಣೆ ಮಾಡಲಾಗಿದೆ. ಪ್ರಮುಖ ಸ್ವಾಭಾವಿಕ ಪ್ರದೇಶಗಳು ಯಾವ್ಯಾವಪ್ಪ?
ಈಗಾಗಲೇ ಹೇಳಿದ್ದೆ, ಮತ್ತೊಂದು ಸಲ, ಸಮಭಾಜಕ ವೃತ್ತ ಪ್ರದೇಶಗಳು ಅಥವಾ ಅಮೆಜಾನ್ ಮಾದರಿ ಅಂತಲೂ ಕರೆಯುತ್ತೇವೆ. ಉಷ್ಣವಲಯದ ಹುಲ್ಲುಗಾವಲು ಪ್ರದೇಶ ಅಥವಾ ಸುಡಾನ್ ಮಾದರಿ ಅಂತಲೂ ಕರೆಯುತ್ತೇವೆ. ಉಷ್ಣವಲಯದ ಮಾನ್ಸೂನ್ ಪ್ರದೇಶಗಳು, ಉಷ್ಣವಲಯದ ಸಾಗರಿಕ ಪ್ರದೇಶಗಳು, ಉಷ್ಣವಲಯದ ಮರುಭೂಮಿ ಪ್ರದೇಶ ಹಾಗೂ ಸಹರಾ ಮಾದರಿ ಪ್ರದೇಶ, ಸಮಶೀತೋಷ್ಣವಲಯದ ಮರುಭೂಮಿಗಳು, ಮೆಡಿಟೇರಿಯನ್ ಪ್ರದೇಶಗಳು, ಬೆಚ್ಚಗಿನ ಸಮಶೀತೋಷ್ಣವಲಯದ ಪೂರ್ವ ಅಂಚಿನ ಪ್ರದೇಶಗಳು ಚೀನಾ ಮಾದರಿ, ತಂಪು ಸಮಶೀತೋಷ್ಣ ಸಾಗರಿಕ ಪ್ರದೇಶಗಳು ಪಶ್ಚಿಮ ಯುರೋಪ್ ಮಾದರಿ, ಸಮಶೀತೋಷ್ಣವಲಯದ ಹುಲ್ಲುಗಾವಲು ಪ್ರದೇಶಗಳು ಅಥವಾ ಪ್ರೈರಿ ಹುಲ್ಲುಗಾವಲು, ತಂಪು ಸಮಶೀತೋಷ್ಣವಲಯದ ಪೂರ್ವ ಕರಾವಳಿ ಪ್ರದೇಶಗಳು ಸೇಂಟ್ ಲಾರೆನ್ಸ್ ಮಾದರಿ, ಶೀತ ಖಂಡಾಂತರ ಪ್ರದೇಶಗಳು ಅಥವಾ ಟೈಗಾ ಪ್ರದೇಶಗಳು, ಟಂಡ್ರಾ ಪ್ರದೇಶಗಳು ಅಥವಾ ಶೀತ ಮರುಭೂಮಿ, ಇವುಗಳನ್ನು ನಾವಿಲ್ಲಿ ಕಾಣ್ಬೋದು. ಇಲ್ಲಿ ನಾವು ನಮಗೆ ಇಂಪಾರ್ಟೆಂಟ್ ಏನಪ್ಪ? ಭೂಸ್ವರೂಪ, ಪರ್ವತ ಪ್ರಸ್ಥಭೂಮಿ, ಮೈದಾನ ಕಣಿವೆ, ಮರುಭೂಮಿ, ದ್ವೀಪ, ಶ್ರೇಣಿ, ಶಿಖರ, ಮಡಿಕೆ ಪರ್ವತಗಳು, ಖಂಡ ಪರ್ವತಗಳು, ಜ್ವಾಲಾಮುಖಿ ಪರ್ವತಗಳು, ಪೀಠಭೂಮಿ, ಖನಿಜ, ಹವಳ, ಸ್ವಾಭಾವಿಕ ಪ್ರದೇಶ, ಇವೆಲ್ಲ ಹೊಸ ಪದಗಳು. ಇಲ್ಲಿ ಪ್ರಪಂಚದ ಎತ್ತರವಾದ ಶಿಖರ ಯಾವುದಪ್ಪ? ಮೌಂಟ್ ಎವರೆಸ್ಟ್ ಶಿಖರ. ಪ್ರಪಂಚದ ಎತ್ತರವಾದ ಶಿಖರ ಯಾವುದು? ಮೌಂಟ್ ಎವರೆಸ್ಟ್ ಶಿಖರ. ಆಫ್ರಿಕಾದ ಪ್ರಸ್ಥಭೂಮಿಯನ್ನು ಚಿನ್ನ ಮತ್ತು ವಜ್ರದ ಗಣಿಗಾರಿಕೆಗೆ ಪ್ರಸಿದ್ಧವಾಗಿದೆ. ನೋಡಿ, ಆಫ್ರಿಕಾದ ಪ್ರಸ್ಥಭೂಮಿಯು ಚಿನ್ನ ಮತ್ತು ವಜ್ರದ ಗಣಿಗಾರಿಕೆಗೆ ಪ್ರಸಿದ್ಧವಾಗಿದೆ. ಗಂಗಾ ನದಿ ಮುಖಜ ಭೂಮಿಯಲ್ಲಿ ಪ್ರಪಂಚದಲ್ಲೇ ದೊಡ್ಡದಾಗಿದ್ದು, ಗಂಗಾ ನದಿ ಮುಖಜ ಭೂಮಿ ಪ್ರಪಂಚದಲ್ಲೇ ದೊಡ್ಡದಾಗಿದ್ದು, ಇದನ್ನು ಸುಂದರವನ ಅಂತಲೂ ಕರೆಯುತ್ತಾರೆ. ಸುಂದರವನ ಅಂತಲೂ ಕರೆಯುತ್ತಾರೆ. ಸಮಶೀತೋಷ್ಣ ವಲಯದ ಹುಲ್ಲುಗಾವಲನ್ನು ಆಫ್ರಿಕಾದಲ್ಲಿ ಸ್ಟೆಪಿ, ಉತ್ತರ ಅಮೆರಿಕದಲ್ಲಿ ಪ್ರೈರಿ, ದಕ್ಷಿಣ ಅಮೆರಿಕದಲ್ಲಿ ಪಂಪಾಸ್, ಆಸ್ಟ್ರೇಲಿಯಾದಲ್ಲಿ ಡೌನ್ಸ್ ಹಾಗೂ ದಕ್ಷಿಣ ಆಫ್ರಿಕಾದಲ್ಲಿ ವೈಲ್ಡ್ ಎಂದು ಕರೆಯುವರು. ನೋಡಿ, ಸಮಶೀತೋಷ್ಣ ವಲಯದ ಹುಲ್ಲುಗಾವಲುಗಳನ್ನು ಕೆಲವೊಂದು ಖಂಡಗಳಲ್ಲಿ ಕೆಲವೊಂದು ಹೆಸರಲ್ಲಿ ಕರೆಯುತ್ತೀವಿ ನಾವು. ಆಫ್ರಿಕಾದಲ್ಲಿ ಸ್ಟೆಪಿ ಅಂತ ಕರೆಯುತ್ತೇವೆ, ಕರೆದರೆ ಉತ್ತರ ಅಮೆರಿಕದಲ್ಲಿ ಪ್ರೈರಿ ಅಂತ ಕರೆಯುತ್ತೇವೆ, ದಕ್ಷಿಣ ಅಮೆರಿಕದಲ್ಲಿ ಪಂಪಾಸ್ ಅಂತ ಕರೆಯಿದರೆ, ಆಸ್ಟ್ರೇಲಿಯಾದಲ್ಲಿ ಡೌನ್ಸ್ ಹಾಗೂ ದಕ್ಷಿಣ ಆಫ್ರಿಕಾದಲ್ಲಿ ವೆಲ್ಡ್ ಎಂದು ಕರೆಯುತ್ತೇವೆ. ನೀವು ಹೇಳ್ಬೇಕೀಗ, ಆಫ್ರಿಕಾ ಸ್ಟೆಪಿ, ಉತ್ತರ ಅಮೆರಿಕಾ ಪ್ರೈರಿ, ದಕ್ಷಿಣ ಅಮೆರಿಕಾ ಪಂಪಸ್, ಆಸ್ಟ್ರೇಲಿಯಾ ಡೌನ್ಸ್, ದಕ್ಷಿಣ ಆಫ್ರಿಕಾ ವೆಲ್ಡ್ಸ್. ಭಾರತದ ವಾಯುವ್ಯ ಭಾಗದಲ್ಲೂ ಉಷ್ಣವಲಯದ ತಾರ್ ಮರುಭೂಮಿ ಇದೆ. ಉಷ್ಣವಲಯದ ತಾರ್ ಮರುಭೂಮಿ ನಾವು ಕಾಣ್ಬೋದು ನಾವು.